ನಮಸ್ಕಾರ ರೈತ ಬಾಂಧವರೇ, ನಮಸ್ತೆ. ನಾವು ಕೆರಾನ್ ಆರ್ಗ್ಯಾನಿಕ್ ಪ್ರೈವೇಟ್ ಲಿಮಿಟೆಡ್ ದಾವಣಗೆರೆ ವತಿಯಿಂದ ಬಂದಿದ್ದೀವಿ. ನಾವಿವತ್ತು ಭದ್ರಾವತಿ ನಿಯರ್ ಒಂದು ತಳ್ಳಿಕಟ್ಟೆ ಅನ್ನೋ ಒಂದು ಗ್ರಾಮದಲ್ಲಿದ್ದೀವಿ. ಇಲ್ಲಿ ರೈತರು ನಮ್ಮ ಜೊತೆ ಇದ್ದಾರೆ. ಅಂದರೆ ಕೆರಾನ್ ಪ್ರಾಡಕ್ಟನ್ನು ಸುಮಾರು ಒಂದು ಒಂದೂವರೆ ವರ್ಷದಿಂದ ಬಳಸಿದಂಥ ರೈತರನ್ನ ಸಂದರ್ಶನ ಮಾಡೋಕೆ ಬಂದಿದ್ದೀವಿ. ನಮಸ್ತೆ ಸರ್.
ನಮಸ್ತೆ.
ಸರ್, ನಿಮ್ಮೊಂದು ಪರಿಚಯನ ಮಾಡಿಕೊಳ್ರಿ ನೀವು.
ಹ್ಞೂ ನನ್ನ ಹೆಸರು ಜಯರಾಮ್ ಅಂತಂದೇಳಿ. ನಾನು ತಳ್ಳಿಕಟ್ಟೆ ಗ್ರಾಮ, ಭದ್ರಾವತಿ ತಾಲೂಕು. ಈ ಒಂದು ಕೆರನ್ ಔಷಧಿಯನ್ನು ಈಗ ಆಲ್ರೆಡಿ ಒಂದೂವರೆ ತಿಂಗಳ ಒಂದೂವರೆ ವರ್ಷದಿಂದ ನಾನು ಉಪಯೋಗಿಸ್ತಾ ಇದ್ದೀನಿ. ಈ ಔಷಧಿಯನ್ನು ಉಪಯೋಗಿಸೋದಕ್ಕೆ ನಿಂತ ಮೇಲೆ ನನಗೆ ಸಾಕಷ್ಟು ಅನುಭವಗಳು ಆಯಿತು. ಏನಪ್ಪ, ನಾನು ಇದ್ರ ಜೊತೆಗೆ ಒಂದು ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದಲ್ಲಿ ಮುಖ್ಯ ಕಾರ್ಯ ನಿರ್ವಹಣಾಧಿಕಾರಿಯಾಗಿ ಕೂಡ ನಾನು ಕೆಲಸನ ಮಾಡ್ತಾಯಿದ್ದೀನಿ.
ಮೊದಲನೇ ಬಾರಿಗೆ ಕೆರಾನ್ ಪ್ರಾಡಕ್ಟನ್ನು ಪರಿಚಯ ಮಾಡಿದವ್ರು ಯಾರು? ಯಾವ ರೀತಿ ನಿಮಗೆ ಕೆರಾನ್ ಒಂದು ಉಪಯೋಗ ಸಿಕ್ತು?
ಅದೇ ಸರ್, ನನಗೆ ಈ ಯೂಟ್ಯೂಬ್ನಲ್ಲಿ ಅಲ್ಲಿ ನೋಡ್ತಾ ಹೋದಾಗ ನನಗೆ ಈ ಇದ್ರ ಬಗ್ಗೆ ಸಾಕಷ್ಟು ಮಾಹಿತಿಗಳು ಸಿಗ್ತವು.
ಹ್ಞೂ
ಅಂದರೆ ಈ ಒಂದು ಕೆರನ್ ಆರ್ಗಾನಿಕ್ ಸಂಸ್ಥೆಯಿಂದ ಅವರೇನು ಕೆಲವೊಂದು ಉತ್ಪನ್ನಗಳನ್ನು ಉಪಯೋಗಿಸ್ತಾ ಇದ್ರು, ಆ ಉತ್ಪನ್ನಗಳನ್ನು ನಾನು ಯೂಟ್ಯೂಬ್ನಲ್ಲಿ ನೋಡಿದೆ. ನೋಡಿ ಈ ಬಸವರಾಜ್ ಸರ್ಗೆ ನಾನು ಫೋನ್ ಮಾಡಿದೆ. ಈ ಥರ ನಿಮ್ಮ ಯೂಟ್ಯೂಬ್ನಲ್ಲಿ ನಾನು ನೋಡಿದೆ, ನನಗೆ ಕೆಲವೊಂದು ಕೆರನ್ ಉತ್ಪನ್ನಗಳು ಬೇಕು, ನಾನು ಕೂಡ ಉಪಯೋಗಿಸ್ಬೇಕು ಅಂತಂದು ಹೇಳಿ ಬಂದು ನಾನು ಅವರನ್ನು ಕೇಳ್ಕೊಂಡಾಗ ಅವ್ರು ಆಯ್ತು ಸರ್, ನೀವು ಉಪಯೋಗಿಸ್ರೆ ನಮ್ಗೆ ಅದಕ್ಕೆ ಬೇಕಾದಂಥ ಎಲ್ಲ ಮಾಹಿತಿಯನ್ನು ನಾನು ಕೊಡ್ತೀನಿ ಅಂತಂದು ಹೇಳಿ ಒಂದಿನ ಅವರೇ ಕೂಡ ನಮ್ಮ ತೋಟಕ್ಕೆ ಬಂದರು. ತೋಟಕ್ಕೆ ಬಂದಂಥ ಸಂದರ್ಭದಲ್ಲಿ ನನ್ನ ತೋಟ ಎಲ್ಲ ಅವರು ವಿಸಿಟ್ ಮಾಡಿದ್ರು. ಸರ್, ತೋಟ ಚೆನ್ನಾಗಿ ಮಾಡಿದ್ದೀರ, ಜೊತೆಗೆ ಸಾಕಷ್ಟು ನೀವೊಂದು ಆರ್ಗ್ಯಾನಿಕ್ ಪ್ರಾಡಕ್ಟ್ಗಳನ್ನ ನೀವು ಉಪಯೋಗಿಸೋದ್ರಿಂದ ನಿಮಗೆ ಅನುಕೂಲನೂ ಆಗತ್ತೆ. ನೀವು ಯಥೇಚ್ಛವಾಗಿ ರಾಸಾಯನಿಕ ಗೊಬ್ಬರಗಳನ್ನ ಉಪಯೋಗಿಸಿರೋದ್ರಿಂದ ಭೂಮಿನಲ್ಲಿ ಸಾಕಷ್ಟು ನೀವು ಕೆಲವೊಂದು ಅಂಶಗಳು ನಶಿಸಿ ಹೋಗ್ತವೆ. ನೀವು ಸಾವಯವ ಗೊಬ್ಬರಗಳನ್ನ ಉಪಯೋಗಿಸೋದ್ರಿಂದ ಅನುಕೂಲ ಆಗುತ್ತೆ ಅಂತಂದು ಹೇಳಿದ್ರು. ಆಗ ಅವ್ರ ಹತ್ರ ಹೇಳಿ ಕೆಲವೊಂದು ಆ ಒಂದು ಕಂಪನಿಯ ಉತ್ಪನ್ನಗಳಾದಂಥ ಬಾಸು, ಬಾಫು ಮತ್ತು ರ್ಯಾಪಿಡಾನ್ ಮತ್ತು ಲ್ಯಾಮಿಯಾನ್ ಅಂತಕ್ಕಂಥ ಈ ಒಂದು ನಾಲ್ಕು ಉತ್ಪನ್ನಗಳನ್ನು ನಾನು ನೀರಿನಲ್ಲಿ ಒಂದು ಡ್ರಮ್ಮು ನೀರಿಗೆ ಒಂದು ಡ್ರಮ್ಮು ಡ್ರಮ್ಮಿಗೆ ಅಂದರೆ ಹೆಚ್ಚು ಕಡಿಮೆ ಇನ್ನೂರ ಇಪ್ಪತ್ತು ಲೀಟ್ರು ನೀರು ಹಿಡಿಯತ್ತೆ.
ಲ್ಯಾಮಿಯಾನ್ ನೀರಿಗೆ
ಆ ಒಂದು ಇನ್ನೂರ ಇಪ್ಪತ್ತು ಲೀಟ್ರಿಗೆ ಒಂದೂವರೆ ಲೀಟ್ರು ಬಾಸು, ಅರ್ಧ ಲೀಟ್ರು ಬಾಫು ಮತ್ತು ಅರ್ಧ ಕೆ ಜಿ ಲ್ಯಾ ಲ್ಯಾಪಿ ಲ್ಯಾಫಿಡಾನ್ ಮತ್ತು ಲ್ಯಾಮಿಯಾನು, ಇದಿಷ್ಟನ್ನು ಕೂಡ ನಾನು ಒಂದು ಡ್ರಮ್ಮಿಗೆ ಹಾಕಿ ಮಿಶ್ರಣ ಮಾಡಿ ಪ್ರತಿ ಒಂದು ಗಿಡಕ್ಕೂ ಕೂಡ ಮರದ ಸುತ್ತಲೂ ಕೂಡ ಸುಮಾರು ಒಂದು ಅರ್ಧ ಅಡಿ ಅಥವಾ ಮುಕ್ಕಾಲಡಿ ಅಂತರದಲ್ಲಿ ಮರದ ಸುತ್ತಲೂ ಕೂಡ ನಾನು ಅದನ್ನು ಸಿಂಪರಣೆ ಮಾಡ್ತಾ ಬಂದೆ.
ಬಾಫು, ಪೌಡ್ರ್ ರ್ಯಾಪಿಡಾನ್ ಪೌಡ್ರ್, ಲ್ಯಾಮಿಯಾನ.
ಆ ಥರ ಸಿಂಪರಣೆ ಮಾಡಿದಾಗ ಈ ಗಿಡದಲ್ಲಿ ಸ್ವಲ್ಪ ಚೇಂಜಸ್ ಆಯಿತು. ಮತ್ತು ನಾನು ಪ್ರಾರಂಭ ಮಾಡಿದ್ದು ಜನವರಿ ಮತ್ತು ಫೆಬ್ರವರಿ ತಿಂಗಳಲ್ಲಿ. ಆ ಟೈಮಲ್ಲಿ ನಮಗೆ ಈ ರೆಡ್ ಮಿಡ್ಸ್ ಅಂತಕ್ಕಂಥದ್ದು ತುಂಬ ಕಂಡು ಬರ್ತಾಯಿತ್ತು. ಆ ಕಂಡು ಬಂದಂಥದಕ್ಕೆ ಅದು ಇನ್ನು ಏನು ನಾನು ಈ ಒಂದು ಭೂಮಿಗೆ ಅದನ್ನು ಸುತ್ತಲೂ ಕೂಡ ಕೊಟ್ಟಾಗ ಸ್ವಲ್ಪ ದಿನದಲ್ಲೇ ಕೂಡ ಆ ರೆಡ್ ಮಿಡ್ಸ್ ಅನ್ನೋದು ನನಗೆ ಮಾಯ ಆಗ್ತಾ ಹೋಯಿತು. ಗಿಡ ಎಲ್ಲ ಗ್ರೀನಿಶ್ ಆಗಿ ಬಂತು. ಮತ್ತು ಹಿಂಗಾರನೂ ಕೂಡ ತುಂಬ ಚೆನ್ನಾಗಿ ಬರ್ತಾಯಿತ್ತು. ಆ ಹಿಂಗಾರ ಎಲ್ಲ ತುಂಬ ಚೆನ್ನಾಗಿ ಬಂದಿದ್ದು ನೋಡ್ಬಿಟ್ಟು, ಓ ಪರವಾಗಿಲ್ಲ, ಇದು ರಿಸಲ್ಟ್ ಚೆನ್ನಾಗಿದೆ ಅಂತಂದೇಳಿ ಅವ್ರು ಒಂದ್ಸಲಿ ನನಗೆ ಒಂದು ಮಾರ್ಗದರ್ಶನವನ್ನು ಮಾಡಿದರು. ನೀವು ಇದನ್ನು ನಾಲ್ಕು ಸರಿ ಸಿಂಪರಣೆ ಮಾಡಬೇಕು ಅಂತಂದೇಳಿ, ಪ್ರತಿ ಮೂರು ತಿಂಗಳಿಗೊಮ್ಮೆ ನೀವು ಇದನ್ನು ಸಿಂಪರಣೆ ಮಾಡ್ತಾ ಹೋದರೆ ನಿಮಗೆ ತೋಟ ತುಂಬ ಚೆನ್ನಾಗಿ ಬರುತ್ತೆ ಅಂತಂದೇಳಿ ಹೇಳಿದರು. ಅವ್ರು ಹೇಳಿದ್ರಿಂದ ನೋಡೋಣ, ಇದು ಒಂದು ಮಾಡಿಬಿಡೋಣ ಅಂತಂದೇಳಿ ಆ ನಾಲ್ಕು ವಿಭಾಗಗಳನ್ನಾಗಿ ನಾನು ವಿಂಗಡಿಸ್ತಾ ಹೋದೆ. ಮತ್ತು ತದನಂತರದಲ್ಲಿ ಅದರ ಜೊತೆಗೆ ಟೈಕೋಟರ್ಮ ಮತ್ತು ಸುಡಾಮನಸ್ಸು ಮತ್ತು ವೇಸ್ಟ್ ಡಿಕಂಪೋಸರು ಅದನ್ನು ಕೂಡ ಬೆಲ್ಲ, ಸಗಣಿ ಮತ್ತು ಕಡಲೆ ಹಿಟ್ಟು ಈ ಮೂರನ್ನು ಕೂಡ ಮಿಕ್ಸ್ ಮಾಡ್ಕೊಂಡು ಆ ವೇಸ್ಟ್ ಡಿಕಂಪೋಸರ್ನ ಒಂದು ನಾಲ್ಕು ದಿನ ಬಿಟ್ಟು ಅದರ ಜೊತೆಗೆ ಮತ್ತೆ ಈ ಕೆರಾನು ಸಂಸ್ಥೆಯ ಬಾಸು, ಬಾಫು ಮತ್ತು ರ್ಯಾಪಿಡಾನ್ ಮತ್ತು ಲ್ಯಾಮಿಯನ್ ಇದನ್ನು ಕೂಡ ಮತ್ತೆ ಅದಕ್ಕೆ ಮಿಶ್ರಣ ಮಾಡಿಕೊಂಡು ಹಾಕಿದ್ರಿಂದ ನನಗೆ ಒಳ್ಳೆ ಉತ್ತಮವಾದಂಥ ಫಲಿತಾಂಶ ಕಂಡಿದೆ. ಆದರೆ ಇವತ್ತು
ಈ ಫಲಿತಾಂಶ ಅಂದರೆ ಸರ, ಈಗ ನಿಮ್ಮ ಹೋದ್ ಸಲ ಯಾವ ರೀತಿ ಇತ್ತು ಅಂದರೆ ಇಳುವರಿ ಹೋದ್ ಸಲ ಎಷ್ಟು ಬಂದಿತ್ತು, ಈ ಸಲ ಆಲ್ರೆಡಿ ಎಷ್ಟು ಕೊಯ್ಲಾಗಿದೆ? ಈ ಕೊಯ್ಲಾಗಿದೆ ನಿಮ್ದೀಗ
ಹೌದು, ಈಗಾಗಲೇ ಆಲ್ರೆಡಿ ಎರಡು ಕೊಯ್ಲಾಗಿದೆ.
ಎರಡು ಕೊಯ್ಲಾಗಿದೆ.
ಹಾಂ,
ಹೋದ್ ಸಲ ಎಷ್ಟು ಇಳುವರಿ ಇತ್ತು, ಈ ಸಲ ನಿಮ್ದು ಏನು ಅನ್ಸಿ?
ಹೋದ ಸರಿ ನಾನು ಮೊದಲನೇ ಕೊಯ್ಲಿನಲ್ಲಿ ನನಗೆ ಎಂಟು ಕ್ವಿಂಟಲ್ ಅಡಿಕೆ ಸಿಕ್ಕಿತ್ತು. ಆ ಎಂಟು ಕ್ವಿಂಟಲ್ ಅಡಿಕೆಗೆ ಇದ್ದಿದ್ದು ಈ ಸರಿ ಎರಡು ಕ್ವಿಂಟಲ್ ಜಾಸ್ತಿ ಸಿಕ್ತು.
ಓಕೆ, ಹತ್ತು ಕ್ವಿಂಟಲ್ ಸಿಕ್ಕಿದೆ ಸಿಕ್ಕಿದೆ
ಹತ್ತು ಕ್ವಿಂಟಲ್ ಈ ಈ ಬಾರಿ ಹತ್ತು ಕ್ವಿಂಟಲ್ ಸಿಕ್ತು. ಜೊತೆಗೆ ಎರಡನೇ ಕೊಯ್ಲು ಕೂಡ ಕಟಾವು ಮಾಡಿದ್ದಾರೆ ಈಗಾಗಲೇ. ಈ ಎರಡನೇ ಕೊಯ್ಲಲ್ಲೂ ಕೂಡ ನನಗೆ ಹೋದ ಸರಿ ಇಪ್ಪತ್ತ ಎಂಟು ಕ್ವಿಂಟಲ್ ಆಗಿತ್ತು, ಈ ಸರಿ ಮೂವತ್ತೆಂಟು ಕ್ವಿಂಟಲ್ ಆಗಿದೆ.
ಹತ್ತು ಕ್ವಿಂಟಲ್ ಜಾಸ್ತಿ ಆಗಿದೆ. ಎರಡು ಟೋಟಲ್ ನೀವು ಹೋದ್ ಸಲ ಕೊಯ್ದಿದ್ದು ಎಷ್ಟು ಕ್ವಿಂಟಲು?
ಹತ್ತು ಕ್ವಿಂಟಲ್ ರೈಸ್ ಆಯಿತು ಅಲ್ಲಿಗೆ. ಹೋದ ಸರಿ ನಾವು ಅಲ್ಲಿಗೆ ಹೋದ ಸರಿಗೂ ಈ ಸರಿಗೂ ಒಟ್ಟು ಹತ್ತು ಕ್ವಿಂಟಲ್ ಈಗ ಆಲ್ರೆಡಿ ನಮಗೆ ರೈಸ್ ಆಗಿದೆ, ಆಲ್ರೆಡಿ ರೈಸ್ ಆಗಿದೆ.
ಆಲ್ ಆಲ್ರೆಡಿ ರೇಸ್ ಆಗಿದೆ, ಇನ್ನೂ ಕೊಯ್ಲಿದೆ.
ಇನ್ನೂ ಮೂರರಿಂದ ನಾಲ್ಕು ಕೊಯ್ಲು ಇದೆ ಈಗ.
ಈಗ ಎರಡು ಸಲ ಕೊಯ್ದರೂ ಇಷ್ಟೊಂದು ಅಡಿಕೆ ನಿಮ್ಮ ಇದರಲ್ಲಿದೆ.
ಎರಡು ಕೊಯ್ಲಿದೆ. ಅಡಿಕೆ ಇದೆ, ಅಡಿಕೆ ಇದೆ.
ಹಾಂ ಹಾಂ ಹಾಂ
ಮತ್ತು ಅದರ ಗಾತ್ರ ಇರ್ಬೋದು, ಗಾತ್ರದಲ್ಲೂ ಕೂಡ ಸ್ವಲ್ಪ ತುಂಬ ದಪ್ಪಾಗಿ ಚೆನ್ನಾಗಿದೆ ಅಡಿಕೆ.
ಓಕೆ,
ಮತ್ತು ಶೈನಿಂಗ್ ಇದೆ, ಅಡಿಕೆ ತುಂಬ ಶೈನಿಂಗ್ ಇದೆ, ತೂಕ ಬರ್ತಾ ಇದೆ.
ಶೈನಿಂಗ್ ಮತ್ತು ತೂಕ ಬರ್ತಾ ಇದೆ. ಹಾಂ ಹಾಂ,
ಏನು ಹೋದ ಸರಿಗೂ ಈ ಸರಿಗೂ ತೂಕದಲ್ಲೂ ಕೂಡ ತುಂಬ ವ್ಯತ್ಯಾಸ ಇದೆ.
ವ್ಯತ್ಯಾಸ ಆಗಿದೆ.
ಮತ್ತು ಅದೇ ನೀವು ಬಂದು ಹೇಳಿದಾಗಲಿಂದ ನಮಗೆ ಈ ಟ್ರಂಚು ಅದೆಲ್ಲ ವ್ಯವಸ್ಥೆಗಳು, ಈಗೇನು ನಾವು ಈ ಥರ ಈ ಟ್ರಂಚು ಅದೆಲ್ಲ ಮಾಡ್ಕೊಂಡಿದ್ದೀವಲ್ಲ, ಈಗ ಜಮೀನಲ್ಲಿ ನೀರು ಅದು ಇಲ್ಲದೆ ಇರೋದಕ್ಕೂ ಬಸಿದೆ ಹೋಗೋದಕ್ಕೆ ಅನುಕೂಲ ಆಗಲಿ ಅನ್ನೋ ಉದ್ದೇಶದಿಂದ ಈ ಬಸಿ ಕಾಲುವೆಗಳು ಅವನ್ನೆಲ್ಲ ಕೂಡ ನಾವು ಮಾಡ್ಕೊಂಡಿದ್ದೀವಿ.
ಹ್ಞೂ ಹ್ಞೂ ಬಸಿಗಾಲಿಗಾಗಿ ಈಗ ನೀವು ಈ ರೈತರಿಗೆ ನಮ್ಮ ಪ್ರಾಡಕ್ಟ್ ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ ಸರ್? ರೈತರಿಗೆ ಒಂದು ಸಜೆಷನ್ ಕೊಡೋದಾದ್ರೆ.
ರೈತರುಗಳು ತುಂಬ ಆರಾಮಾಗಿ ಈ ಒಂದು ಕೆರಾನ್ ಸಂಸ್ಥೆಯ ಉತ್ಪನ್ನಗಳನ್ನು ಉಪಯೋಗಿಸ್ಬೋದು. ಯಾಕೆ ಅಂತಂದರೆ ನಮಗೂ ಕೂಡ ಸಾಕಷ್ಟು ಜನ ರೈತರುಗಳು ಬಂದು ಕೆಲವೊಂದು ಸಜೆಷನ್ನ ಕೇಳ್ತಾ ಇರ್ತಾರೆ.
ನಾವು ಬೇರೆ ಯಾರಿಗಾರು ಹೇಳಲಿಕ್ಕೆ ಹೋದಾಗ ಅದು ಯಾರು ಕೂಡ ಅದು ಆ ಒಂದು ಇದ್ರ ಬಗ್ಗೆ ಇವರೇನೋ ಹೇಳ್ತಾರೆ, ಇವರ ಹತ್ರ ದುಡ್ಡಿದೆ, ಇವ್ರು ಮಾಡ್ತಾರೆ, ನಾವು ಮಾಡೋಕ್ಕಾಗಲ್ಲ ಅನ್ನೋ ಮನೋಭಾವನೆನ ವ್ಯಕ್ತಪಡಿಸ್ತಾರೆ. ಅದಕ್ಕಿಂತ ಮುಂಚಿತವಾಗಿ ಫಸ್ಟ್ ನಾನು ಮಾಡಬೇಕು, ನನ್ನ ಜಮೀನಲ್ಲಿ ನಾನು ಇಳುವರಿ ತೊಗೊಬೇಕು, ನಂತರದಲ್ಲಿ ಹೇಳಲಿಕ್ಕೆ ಅನುಕೂಲ ಆಗತ್ತೆ ಅಂತಂದೇಳಿ ನಾನು ಈ ಒಂದು ಪ್ರಾ ಪ್ರಾಡಕ್ಟ್ನ ನಾನು ಆಲ್ರೆಡಿ ಉಪಯೋಗಿಸ್ದೆ.
ಇಳುವರಿ ತಗೋಬೇಕು.
ಈಗ ನಾನು ಉಪಯೋಗಿಸಿದ ಮೇಲೆ ನನ್ನ ಸ್ನೇಹಿತರುಗಳಿಗೆ ನಾನು ಅವರಿಗೂ ಕೂಡ ಈ ಒಂದು ನಾನು ಉಪಯೋಗಿಸಿದ್ದೀನಿ, ತುಂಬ ಚೆನ್ನಾಗಿದೆ, ನೀವು ಕೂಡ ಉಪಯೋಗಿಸ್ರಿ ಅಂತಂದು ಹೇಳಿ ಹೇಳಿದ್ದೀನಿ. ಒಂದು ಐದಾರು ಜನ ರೈತರುಗಳು ನಮ್ಮ ತೋಟವನ್ನೆಲ್ಲ ನೋಡಿ ಅವರು ಕೂಡ ಅವರು ಉಪಯೋಗಿಸಿದ್ದಾರೆ.
ಹ್ಞೂ
ಆ ಉಪಯೋಗಿಸಿದಂಥ ನನ್ನ ಸ್ನೇಹಿತರುಗಳು ಅವರು ಕೂಡ ಇಲ್ಲ ತುಂಬ ಚೆನ್ನಾಗಿದೆ, ನೀನು ತರಿಸ್ಬೇಕಾದ್ರೆ ನನಗೂ ಕೂಡ ತರಿಸು ಅಂತಂದು ಹೇಳಿ ಒಂದು ಐದಾರು ಜನ ರೈತರುಗಳು ಆಲ್ರೆಡಿ ಅವ್ರು ನನಗೆ ತರಿಸ್ದಾಗ ಅವರಿಗೂ ಕೂಡ ನಾನು ತರಿಸ್ತೀನಿ.
ಆ ಥರ ಹೇಳ್ತಾರೆ. ಹೌದು,
ಅವ್ರಿಗೂ ನಮ್ಮದು ಒಟ್ಟಿಗೆ ಮತ್ತು ಇದನ್ನೆಲ್ಲ ಕೆಲವೊಂದು ಸ್ಪ್ರೇನೂ ಕೂಡ ಕೊಡಿಸಿದ್ದೀನಿ, ಮತ್ತು ಬುಡಕ್ಕೂ ಕೂಡ ಹಾಕ್ಸಿದ್ದೀನಿ.
ಸ್ಪ್ರೇ ಕೊಡ್ತೀವಿ
ಟೋಟಲ್ ಖರ್ಚು
ಟೋಟಲಿ ನಮಗೆ ಏನೋ ಒಂದು ಮೂರು ಸಾವಿರದ ಇನ್ನೂರೈವತ್ತರಿಂದ ಮುನ್ನೂರು ರೂಪಾಯಿ ಮಾತ್ರ ಖರ್ಚು ಬರುತ್ತೆ ಈ ಒಂದು ಎಲ್ಲ ಉತ್ಪನ್ನಗಳನ್ನು ನಾವು ಹಾಕೋದಕ್ಕೆ.
ಸ್ಪ್ರೇದಲ್ಲಿ ಸ್ಪ್ರೇದ್ದು.
ಬಾಸು, ಬಾಫು, ರ್ಯಾಪಿಡಾನ್ ಮತ್ತು ಲ್ಯಾಮಿಯನ್ನು ಒಂದು ಮೂರು ಸಾವಿರದ ಏಳ್ನೂರೈವತ್ತರಿಂದ ಎಂಟುನೂರು ರೂಪಾಯಿ ಅಮೌಂಟು ಖರ್ಚು ಬರುತ್ತೆ. ಮತ್ತು ಇನ್ನೊಂದೇನಪ್ಪ ಅಂದರೆ ನಮಗೆ ಈಗೆಲ್ಲ ಇಲ್ಲೇ ಸ್ಪ್ರಿಂಕ್ಲರ್ ಇದೆಲ್ಲ ಇರೋದ್ರಿಂದ ನಾವು ಆಲ್ರೆಡಿ ಆ ಮರ ಸುತ್ತಲೂ ಇಲ್ಲೇ ಡ್ರಮ್ಮಲ್ಲಿ ನೀರು ಅದು ಇದು ಮಾಡ್ಕೊಂಡು ಒಂದು ಇಬ್ಬರು ಹೆಣ್ಣಾಳು ಕರ್ಕೊಂಡ್ರೆ ಆ ಇಬ್ಬರು ಹೆಣ್ಣಾಳು ಕೂಡ ನಮಗೆ ಈ ಸುತ್ತಲೂ ಅದನ್ನೆಲ್ಲ ಬಂದು ಆ ನೀರು ಅದನ್ನೆಲ್ಲ ಹಾಕ್ತಾ ಹೋದಾಗ ತುಂಬ ಚೆನ್ನಾಗೇ.
ಭೂಮಿನೂ ಕೂಡ ಇವಾಗ ನಿಮ್ಮದು ಎರೆಹುಳು ಜಾಸ್ತಿ ಆಗಿದೆ ಅಲ್ಲ ಭೂಮಿಲಿ?
ಎರೆಹುಳು ಜಾಸ್ತಿ ಆಗಿದೆ. ಒಂದು ನೀವು ಓಡಾಡ್ತಾ ಇದ್ರೆ ಇಲ್ಲೇ ಗೊತ್ತಾಗತ್ತೆ ನಿಮಗೆ. ಏನಪ್ಪ ಅಂತಂದರೆ ನಾವು ಬೇರೆ ಕಡೆ ಹೋದರೆ ಒಂಥರ ರಫ್ ಆಗಿರುತ್ತೆ. ಮತ್ತು ಈಗ ಉದಾಹರಣೆ ಬೇರೆ ತೋಟಗಳಲ್ಲಿ ಈಗ ಆ್ಯಕ್ಚುಲಿ ಈಗ ಮಳೆಗಾಲ ನಮ್ಮಲ್ಲಿ ಈ ಜಿಡಿ ಹಿಡ್ಕೊಂಡಿರುತ್ತೆ, ನಾವು ಓಡಾಡೋದೇ ಕಷ್ಟ ಇರುತ್ತೆ. ಈಗ ನಮ್ಮ ತೋಟದಲ್ಲಿ ನೋಡ್ರಿ ನಾವು ಆರಾಮಾಗಿದ್ದೀವಿ. ನಾವು ಆ್ಯಕ್ಚುಲಿ ನಿನ್ನೆ ಕೂಡ ಮಳೆ ನಿಂತಿದೆ ಇಲ್ಲಿ, ನಿನ್ನೆ ಮೊನ್ನೆಯಿಂದ ಮಳೆ ನಿಂತಿದೆ ಅಷ್ಟೇ.
ಹೌದೌದು ಹೌದು.
ಇವತ್ತು ಕೂಡ ನೋಡ್ರಿ ನಾವು ಇವತ್ತು ತೋಟದಲ್ಲಿ ನಾವು ಒಳ್ಳೆ ಇದರಲ್ಲಿದ್ದಂಗೆ ಇದೀವಿ ನಾವು ಈಗ.
ಈ ಟೋಟಲ್ ನಿಮ್ಮದು ಎಷ್ಟು ಎಕರೆಗೆ ನೀವು ಯೂಸ್ ಮಾಡಿದ್ರಿ ಸರ್ ನಮ್ಮ ಪ್ರಾಡಕ್ಟ್?
ಟೋಟಲಿ ನಂದು ಐದು ಎಕರೆ ಇದೆ. ಐದು ಎಕರೆಗೂ ಕೂಡ ನಾನು ನಾಲ್ಕು ಡೋಸ್ನ ಕ ಸಂಪೂರ್ಣ ಕೊಟ್ಟಿದ್ದೀನಿ, ನಾಲ್ಕು ಡೋಸ್ನು ಕೊಟ್ಟಿದ್ದೀನಿ.
ಐದು ಎಕರೆಗೂ ನಾಲ್ಕು ಡೋಸನ್ನು ಅಂತ ಸಂಪೂರ್ಣ ಕೊಟ್ಟಿದ್ರಿ.
ಈಗ ಕೆಲವ್ರು ಏನು ಮಾಡ್ತಾರೆ, ನೋಡೋಣ ಒಂದು ತೋಟಕ್ಕೆ ಉಪಯೋಗಿಸೋಣ, ಇನ್ನೊಂದು ತೋಟಕ್ಕೆ ಇನ್ನೊಂದು ಸರಿ ನೋಡೋಣ ಅದು ಹೇಗೆ ಬರುತ್ತೆ ನೋಡ್ಕೊಂಡು ಅನ್ನೋ ಒಂದು ಪ್ಲಾನಲ್ಲಿ ಇರ್ತಾರೆ. ಆದರೆ ನಾನು ನೋಡೋಣ ಮಾಡೋದು ಮಾಡ್ತಾ ಇದ್ದೀವಿ, ಮಾಡಿಬಿಡೋಣ ಅನ್ನೋ ಒಂದು ಉದ್ದೇಶದಿಂದ ಪೂರಾ ಎಲ್ಲ ಜಮೀನಿಗೂ ಕೂಡ ನಾನು ಮಾಡಿದ್ದೀನಿ. ಮಾಡಿ ರಿಸಲ್ಟ್ ಇದೆ,
ಎಲ್ಲ ತೋಟದಲ್ಲೂ ನಿಮಗೆ ರಿಸಲ್ಟ್ ಕಂಡಿದೆ. ಯಾಕಂದ್ರೆ ಕೆಲವೊಂದು ತೋಟದಲ್ಲಿ ರಿಸಲ್ಟ್ ಬರುತ್ತೆ, ಕೆಲವೊಂದು ತೋಟದಲ್ಲಿ ಬರಲ್ಲ ಅಂತ ಇರ್ತಾರೆ. ಅಂದರೆ ನಿಮ್ಮಲ್ಲಿ ಎಲ್ಲ ತೋಟದಲ್ಲಿ ರಿಸಲ್ಟ್ ಓಕೆ.
ನೀವೇ ನೋಡ್ತಾ ಇದ್ದೀರಾ.
ಅಲ್ಲ, ನಾವು ನೋಡಿದ್ದೀವಿ ಸರ್. ಆದರೂ ರೈತರಿಗೆ ಒಂದು ಪ್ರತಿಯೊಂದು ನಿಮ್ಮ ಬೇರೆ ಕಡೆಗಿದೆ ಅಲ್ಲ ತೋಟ, ಹ್ಞೂ ಅಲ್ಲೆಲ್ಲ ರಿಸಲ್ಟ್ ಒಳ್ಳೆ ಓಕೆ
ಹೌದು, ಇನ್ನೂ ಬೇರೆ ಕಡೆ ಇದೆ. ಎಲ್ಲ ತೋಟದಲ್ಲೂ ಕೂಡ ತುಂಬ ಒಳ್ಳೆ ರಿಸಲ್ಟ್ ಇದೆ.
ಓಕೆ ಸರ್, ಓಕೆ
ಹೌದು, ತುಂಬಾ ರಿಸಲ್ಟ್ ಇದೆ, ತುಂಬ ಚೆನ್ನಾಗಿದೆ, ಉಪಯೋಗಿಸ್ಬೋದು. ಜೊತೆಗೆ ನನಗೆ ಒಂದು ಬೆನಿಫಿಟ್ ಏನಪ್ಪ ಅಂದರೆ, ಈ ವರ್ಷ ಅಡಿಕೆ ಬೆಲೆ ಸ್ವಲ್ಪ ಸುಮಾರು ಹೆಚ್ಚು ಕಡಿಮೆ ಅರವತ್ತು ಸಾವಿರ ರೂಪಾಯಿವರೆಗೂ ರೇಂಜಲ್ಲಿದೆ.
ರೇಟ್ ಇದೆ. ಹೌದು.
ಈಗ ನಾನು ಆಲ್ರೆಡಿ ಇದಕ್ಕೋಸ್ಕರ ನಾನು ಒಂದು ಟೋಟಲಿ ನಾಲ್ಕು ಸರಿಯಿಂದ ನಾನು ಒಂದು ಒಂದು ನಲ್ವತ್ತರಿಂದ ಐವತ್ತು ಸಾವಿರ ರೂಪಾಯಿ ದುಡ್ಡು ಖರ್ಚು ಮಾಡಿದ್ದೀನಿ.
ಹ್ಞೂ ಹ್ಞೂ
ಆದರೆ ಐವತ್ತು ಕ್ವಿಂಟಲ್ ನನಗೆ ಅಡಿಕೆ ಜಾಸ್ತಿ ಆದರೂ ಕೂಡ ಇವತ್ತಿನ ರೇಟಿಗೆ ನನಗೆ ಆ ಬೆಲೆ ನನಗೆ ತುಂಬಾ ಅನುಕೂಲ ಆಗುತ್ತೆ.
ಹೌದು ಹೌದು
ಅದು ಕೂಡ ಏಕೆಂದರೆ ಅಡಿಕೆ ರೇಟಿದ್ದು ನನಗೆ ಈ ಉತ್ಪನ್ನಗಳನ್ನು ಉಪಯೋಗಿಸಿದಾಗ ಅದರಿಂದ ಇಳುವರಿ ಬಂದಾಗ ನನಗೆ ಬರೀ ಹತ್ತೇ ಕ್ವಿಂಟಲ್ ಅಡಿಕೆ ಜಾಸ್ತಿ ಬರಲಿ.
ಹೌದು
ಆ ಹತ್ತು ಕ್ವಿಂಟಾಲಿನ ಅಡಿಕೆಗೆ ನಾವು ಇದಕ್ಕೆ ಬರೀ ಎರಡು ಕ್ವಿಂಟಲ್ ಅಡಿಕೆಗೆ ಸಮ ಅಷ್ಟೇ, ನಾವು ಎರಡು ಇಲ್ಲ ಒಂದು ಕ್ವಿಂಟಲ್ ಅಷ್ಟೇ ಅಲ್ವಾ?
ಹೌದು ಹೌದು ಸರ್, ಖಂಡಿತ ಹೌದು.
ಹಾಗಾಗಿ ಇದ್ರ ಇಳುವರಿ ನನಗೆ ಅದ್ರ ಇದ್ರ ಪ್ರತಿಫಲ ನನಗಿಲ್ಲೇ ತಕ್ಷಣದಲ್ಲೇ ಗೊತ್ತಾಗ್ತಾ ಇದೆ.
ಗೊತ್ತಾಗ್ತದೆ,
ಲಾಭ ಅಂತ ಅನಿಸಿದೆ ಸರ್ ನಿಮಗಿದು ಮಾಡಿದ್ದು?
ಲಾಭ ಲಾಭ ಇದೆ.
ಹ್ಞೂ, ಲಾಭ ಇದೆ.
ಲಾಭ ಆಗಿದೆ,
ಈಗ ಐವತ್ತು ಕ್ವಿಂಟಲ್ ಪ್ರತಿ ವರ್ಷದಾಗ, ಅದರ ಹಿಂದಿನ ಸರಿ ಇನ್ನೂರ ತೊಂಬತ್ತೆಂಟು ಕ್ವಿಂಟಲ್ ಆಗಿತ್ತು. ಲಾಸ್ಟ್ ಇಯರು ನಂದು ಹೆಚ್ಚು ಕಡಿಮೆ ಮುನ್ನೂರ ಕ್ವಿಂಟಲ್ ಆಗಿತ್ತು. ಈ ಸರಿ ಆಲ್ರೆಡಿ ನಾನು ಮುನ್ನೂರೈವತ್ತು ಕ್ರಾಸ್ ಆಗ್ತೀನಿ ಅನ್ನೋ ಒಂದು ಎರಡರಿಂದ ಮೂರು ಕ್ವಿಂಟಲ್ ಮಾತ್ರ ಹಸಿ ಅಡಿಕೆ ನನಗೆ ವ್ಯತ್ಯಾಸದಲ್ಲಿತ್ತು.
ಭರವಸೆ. ಹ್ಞೂ ಹ್ಞೂ
ಈ ಸರಿ ಐವತ್ತು ಕ್ವಿಂಟಲ್ ನನಗೆ ಜಾಸ್ತಿ ಆದೇ ಆಗತ್ತೆ ಅನ್ನೋ ಭರವಸೆ ಇದೆ.
ಇಳುವರಿ. ತುಂಬ ಧನ್ಯವಾದಗಳು ಸರ್, ಒಳ್ಳೆ ಮಾಹಿತಿ ಕೊಟ್ಟಿರಿ, ತುಂಬ ಧನ್ಯವಾದ.
Thank you sir, thank you. ಆಯ್ತು.
ಓಕೆ.